A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯುವಕನ ಗುಪ್ತಾಂಗ, ಕತ್ತು ಹಾಗೂ ಇತರೆ ಭಾಗಗಳಿಗೆ ಹೊಡೆದು ಯುವಕನನ್ನ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ಒಂದು ಸಂಭವಿಸಿದೆ. ಹೌದು, ಕೊಲೆಯಾದ ಸ್ಥಿತಿಯಲ್ಲಿ ಯುವಕನ ಶವ ಪತ್ತೆಯಾಗಿರುವ ಘಟನೆ ವಿಜಯಪುರ ಜಿಲ್ಲೆ ತಿಕೋಟಾ ತಾಲೂಕಿನ ಅರಕೇರಿ ಗ್ರಾಮದ ಬಳಿ ನಡೆದಿದೆ. ಅರಕೇರಿ ಗ್ರಾಮದ ಕರಾಡದೊಡ್ಡಿ ರಸ್ತೆಯ ಬಳಿಯಲ್ಲಿ ಶವವು ಪತ್ತೆಯಾಗಿದ್ದು, ಬಿಳಿನಸಿದ್ದ ದುಂಡಪ್ಪ ಒಡೆಯರ್ ಶವವಾಗಿ ಪತ್ತೆಯಾಗಿರುವ ಯುವಕನಾಗಿದ್ದಾನೆ. ಅರಕೇರಿ ಗ್ರಾಮದ ವಾಸಿ ಬಿಳನಸಿದ್ದ ಅಪರಿಚಿತರಿಂದ ಬಿಳನಸಿದ್ದ ಕೊಲೆಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಇನ್ನು ಸ್ಥಳಕ್ಕೆ ವಿಜಯಪುರ ಗ್ರಾಮೀಣ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ. ಸ್ಥಳದಲ್ಲಿ ಕೊಲೆಯಾದ ಯುವಕನ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಈ ಘಟನೆ ವಿಜಯಪುರ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪೊಲೀಸರಿಂದ ತನಿಖೆ ಮುಂದುವರೆದಿದೆ.
ರಾತ್ರಿ ಕುಡಿದು ನಿಷೇಧ ಆಗ್ರಿ. 7, 7:30 ತನಕ ಊರಾಗಿದ್ದ. 7:30ಆಗಿಂದ ಅವ್ರವ್ರು ಅಂತ ಮಂದಿ ಕುಡ್ದಾರಿ. 7 ಅವ್ರವ್ರ ಮನೆಗೆ ಅವ್ರು ಹೋಗ್ಯಾರ್ರಿ. ಅವ್ರ ಮನೆಗೆ ಅವ್ರು ಹೋಗೋಣ, ಇವ ರಿಟರ್ನ್ ಈ ಕಡೆ ಬಂದನ್ರಿ. ರಿಟರ್ನ್ ಬಂದ ಕಡೆ ಈ ಡಾಬಾದಾಗ ದಾರು ತೊಗೊಂಡಾರ ಮಾಡ್ಯಾರ್ರಿ. ರಿಟರ್ನ್ ಬಂದ್ರೆ ಏನಾಗೈತ್ರಿ, ದಾರು ತೊಗೊಂಡು ಕೊಟ್ಟಾರ. ಬಂದ್ ಕಿಸಿಂದ ಒಂದ್ 2-3 ಸಾವಿರ ರೂಪಾಯಿ ಬೆಲೆಕ್ ಇದ್ದವ್ರಿ. ಏನೋ ಕೊಡ್ಲಾರ ಸರಿದ್ ಮಾಡ್ಯಾರೋ, ಏನೋ ಕೊಡೋ ಸರಿದ್ ಮಾಡ್ಯಾರೋ, ಏನ್ ಮಾಡ್ಯಾರೋ ಗೊತ್ತಿಲ್ರಿ. ಅಚನಿಕ ತೊಡ್ಡಿಗೆ ಇಲ್ಲಿ ಬೆನ್ನಿಗೆ ಅಲ್ಲಿ ಇಲ್ಲಿ ಹೊಡೆದಾರ್ರಿ. ಹೊಡೆದು ಖಲಾಸ್ ಮಾಡ್ಯಾರ್ರಿ. ಸ್ವಲ್ಪ ಜಾರಿಸಿ ಒದ್ದಾರ್ರಿ. ಎಳ್ಕೊಂಡ್ ತರದ್ರ ಎಳ್ಕೊಂಡ್ ಬಂದ್ ಕಿಸಿಂದ ಈ ತರ ಮಾಡ್ಯಾರ ಸರ್.
ಏನ್ ಹೆಸರು ಏನ್ರಿ ಈಗ ಅವ್ರದ್ದು?
ಬಿಳಿನ್ಸಿ ದುಂಡಪ್ಪ ಹೊಡಿಯಾರಿ.
ಏನ್ ಮಾಡ್ತಿದ್ರು ಅವ್ರು?
ಅವ್ ಗೌಂಡಿ ಕೆಲಸ ಮಾಡ್ತಾರೆ ಸರ್. ಹಾ.
ಏನಾದ್ರು ವ್ಯವಹಾರ ಅದು ಏನಾದ್ರು?
ಏನಿಲ್ಲ ಸರ್, ಅಂತ ಕೊಡ್ತಾರೆ ಯಾವ್ರಿ ಈ ಕಡೆ ಈ ಕಡೆ ಯಾವಾರ ನಾವು ಕುಡಿಯೋದು ಅವ ತಿನ್ನೋದು ಇಟ್ರಾಗಿತ್ರಿ. ಅದ್ರ ಹೊರತೇನ ಅದ್ರ ಮೇಲೆ ಏನೂ ಇಲ್ರಿ ಅವನಾಗ.
ಎಷ್ಟು ವರ್ಷದಿಂದ ಅದಾರ್ರಿ ಅವ್ರು?
ಇಲ್ಲ ಸರ್, ತಳನೇ ಇದೆ ರೀ ಅಮ್ಮ. ಅವ್ರ ಒಡೆಯರ್ ಅಂತೇಳಿ ಅವ್ರು ತಳನೇ ಇಲ್ಲೇ ರೀ.
ಯಾರು ಕೂಡ ದುಶ್ಮನ್?
ಇಲ್ರಿ, ತಾಯಿ ತಂದೆ ಇಬ್ರು ತೀರ್ಕೊಂಡಾರಿ. ಹಾ ರೀ.
ಅಣ್ಣ ಎಷ್ಟು?
ಒಬ್ಬನೇ ರೀ ಅವ. ಹಾ, ಮದುವೆ ಆಗಿ ಅವ್ರ ಮೂರು ಮಕ್ಳು ಅದಾರ.
ಮದ್ವೆ ಅದು ಆಗ್ಯದ್ರಿ?
ನಮ್ ಗೌಂಡಿ ಕೆಲಸ ಮಾಡ್ತಾರೆ, ಮನಿ ಕಟ್ಟಾರ.
ಏನ್ ಕೆಲಸ ಮಾಡ್ತಿದ್ರು ಅವ್ರು? ನೀವೇನಾಗ್ಬೇಕ್ರಿ ಅವ್ರಿಗೆ?
ಅವ್ರು ನಮ್ಮ ಹಳೆಯರಿ ಮಾವ ಆಗ್ಬೇಕ್ರಿ, ನಮ್ಮ ತಂಗಿ ಗಂಡ್ರಿ.
ಎಲ್ಲಾಗೈತ್ರಿ ಇದು ಘಟನೆ ಪ್ಲೇಸ್?
ಇದು ಸರ್, ಅಲ್ಲಿ ತಾಪದಾಗ ದಾರ ತೊಗೊಂಡಾರ್ರಿ. ತೊಗೊಂಡು ಅಲ್ಲೇ ಹೊಡೆದಾರೋ ಏನ್ ಮಾಡೋದು, ದರ ಎಳ್ಕೊಂಬಂದ್ ಕಿಶನ್ ಅದ ಇಲ್ಲಿ ಹೋದಾರ ಸರ್. ಹಾ ರೀ. ಇದು ಕರಾರ್ದೊಡ್ಡಿ ರೋಡ್ ಸರ್. ಹಾಂ, ಕರಾರ್ದೊಡ್ಡಿ ರೋಡ್, ರೋಡಿನ ಮಗ್ಲ ರೀ ಪ್ಲಾಟ್ ರೀ.
ಮುಂದೇನ ಈಗ ನ್ಯಾಯ ಹೆಂಗ?
ಮುಂದಲಕ್ಕೇನು ಸರ, ಯಾರು ಇವ್ನಿಗೆ ಏನಾಗೈತ್ರಿ ನಮಗ ನಾವು ಪಕ್ಕ ಪ್ರೂಫ್ ಸಿಕ್ಕಿಲ್ರಿ. ಇನ್ನು CC camera check ಮಾಡಿ ಯಾರು ಅವ್ರಿಗೆ ಶಿಕ್ಷೆ ಆಗ್ಬೇಕು ಸರ್. ಹಾ, ಹಿಂಗೆ ಮಾಡ್ಕೋತ ದಿನ ಸರ್. ಈ ಬರೀ ಕುಡುಕುರಿ ಬಳಗೆ ಚಲೋ ಚಲೋ ಮಂದಿ ಹಂಗೆ ಬಾಳೆ ಆಗ್ಬೇಕು ಮುಂದೆ. ಹಿಂಗಾದ್ರ ನ್ಯಾಯ ಬೇಕಲ್ಲ ಸರ್ ಇದಕ್ಕೊಂದು.
ನಿಮ್ಮ ಹೆಸರು ಏನು?
ಮುತ್ತಣ್ಣ ಈರಣ್ಣ ಬಿರಾದಾರ.
ಯಾರಿಕಲ್ಲ.